ನಾರ್ಮಲಾಗಿ ಈ ಥರ ಎಂಥರ ಎಕ್ಸಾಮ್ಸ್ ಎಲ್ಲ ಬಂದುಬಿಟ್ಟು 12th ಬರೀತಾರೆ, CET, JEE ಅಂತ ಹೇಳ್ಬಿಟ್ಟು. ಅಲ್ಲಿಗೆ ಹೋಗಿ ಮಕ್ಕಳು 12ನೇ ಕ್ಲಾಸ್ಗೆ ಹೋಗಿ ಫಸ್ಟ್ ಟೈಮ್ ಎಕ್ಸಾಮ್ ಕೊಟ್ಟು ಭಯ ಬೀಳೋ ಬದಲು ಈಗ 5ನೇ ಕ್ಲಾಸ್ಗೆ ಬರೀತಿದ್ದಾರೆ ಅಂತಂದರೆ it's actually best. ಆಮೇಲೆ ಯಾರ್ಯಾರ ಪೇರೆಂಟ್ಸು ಇದಕ್ಕೋಸ್ಕರ ಎಲ್ಲಿ ಅಂತಾರೆ ನಮ್ಮ ಮಕ್ಕಳು ಒಂದು ಎಕ್ಸಾಮ್ ಬರೀಲಿ ಅಂತ ಏನು ಮಾಡ್ತಿದ್ದಾರಲ್ಲ, that's one of the best thing parents can do to their childrens ಅಂತ. And all the very best to all the students. ಇನ್ನೊಂದು ನವೋದಯಗಂತ ಸೆಲೆಕ್ಟ್ ಆದರೆ ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯ ಸಿಗುತ್ತೆ ಆ್ಯಂಡ್ ಇಂಡಿಪೆಂಡೆಂಟಾಗಿ ಬೆಳೀತಾರೆ, ಅಪ್ಪ ಅಮ್ಮನ ಬಿಟ್ಟು ದೂರ ಬೆಳೀತಾರೆ. ಆ್ಯಂಡ್ ಯಾರ್ಯಾರಿಗೆ ಸಿಗಲ್ಲ ಬಟ್ ಅವ್ರಿಗೆ ಎಕ್ಸಾಮ್ ಅಪಿಯರ್ ಆಗಿರೋದ್ರಿಂದ ಒಂದು ಧೈರ್ಯ ಬರುತ್ತೆ. CET exams ಎಲ್ಲ ಕ್ಲಿಯರ್ ಮಾಡ್ಬೇಕಾದ್ರೆ ಹೊಸದು ಅನ್ಸಲ್ಲ, ಆರಾಮಾಗಿ ಇಂಜಿನಿಯರಿಂಗ್ ಸೀಟ್ಸ್ಗೋಸ್ಕರ ಅವ್ರಿಗೆ ಈಸಿ ಆಗುತ್ತೆ. All the best to everyone. And ಯಾರ್ಯಾರು ಪೇರೆಂಟ್ಸ್ ಸಪೋರ್ಟ್ ಮಾಡಿದಾರಲ್ಲ ಅವ್ರಿಗೆಲ್ಲ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅಕಾಡೆಮಿ ಹೆಸರು ಮತ್ತೆ ಎಲ್ಲಿ ಬರುತ್ತೆ ಸರ್ ಅದು?
ನಾವು ಆ್ಯಕ್ಚುಲಿ ಕೋಚಿಂಗ್ ಬಂದುಬಿಟ್ಟು ನಮ್ಮ ದೊಡ್ಡ ತೊಗರಲ್ಲಿದೆ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಸೊ there ನಮ್ಮ ಇದು ಬಂದುಬಿಟ್ಟು KJ educational trust ಅಂತ ಹೇಳ್ಬಿಟ್ಟು, ಸೊ ಅಲ್ಲಿ
ಎಷ್ಟು ದಿನದಿಂದ ಕೋಚಿಂಗ್ ಕೊಡ್ತಿದ್ದೀರಿ ಸರ್?
ನಾವು ಒಂದು 11 ಇಯರ್ಸ್ ಆಯಿತು ಸರ್ ಕೋಚಿಂಗ್ ಕೊಡ್ತಾ. ದೊಡ್ಡ ತೊಗರಲ್ಲಿ ಬರುತ್ತೆ ಆ್ಯಂಡ್ 11 ಇಯರ್ಸಿಂದ ಇಲ್ಲಿವರೆಗೂ ಸಕ್ಸಸ್ಫುಲ್ಲಾಗಿ ನಡೀತಿದೆ.
ಈಗ ನಾರ್ಮಲ್ ಆಗಿ ಎಕ್ಸಾಮ್ ಬರ್ಬೇಕಾದ್ರೆ ಮಕ್ಕಳು ದಿಗಿಲು ಭಯ ಬೀಳ್ತಾರೆ.
ಓಕೆ,
ಅದಕ್ಕೆ ಯಾವ ರೀತಿ ನೀವು ನವೋದಯ ಎಕ್ಸಾಮ್ ಅನ್ನೋದು ಒಂದು ದೊಡ್ಡ ಎಕ್ಸಾಮು, ಲಕ್ಷಾಂತರ ಜನ ಬರೀತಾರೆ ಕರ್ನಾಟಕದಲ್ಲಿ.
ಮೇಯ್ನ್ ಏನಂತಂದರೆ ಹೌದು ಹೌದು ಸರ್,
ಯಾವ ರೀತಿ ನೀವು ಟ್ರೈನಿಂಗ್ ಕೊಟ್ಟಿದ್ರಿ ನಿಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಮತ್ತೆ ಮಕ್ಕಳಿಗೆ ಯಾವ ರೀತಿ ಒಂದು?
ಮೇಯ್ನ್ ಏನಂದರೆ ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ 11 ಇಯರ್ಸಿಂದ. ಸೊ 11 ಇಯರ್ಸಿಂದ ಒಂದೊಂದೇ ಒಂದೊಂದೇ ವರ್ಷ ಹೆಂಗೆ ಹೆಂಗೆ ಹೋಗ್ತಾ ಬರ್ತಿರ್ತೀವಿ, ಏನೇನು ಅಪ್ಡೇಟ್ಸ್ ಆಗ್ತಿರುತ್ತೆ. ಆ್ಯಂಡ್ ಇನ್ನೊಂದು ಕೋಚಿಂಗ್ ತೊಗೊಳೋದ್ರಿಂದ ನಾರ್ಮಲಾಗಿ ಮಕ್ಕಳು ಮನೇಲಿ ಓದೋದಕ್ಕಿಂತ ಕೋಚಿಂಗ್ ಬಂದು ಓದೋದ್ರಿಂದ ಪರ್ಫೆಕ್ಟ್ ಗೈಡೆನ್ಸ್ ಸಿಗುತ್ತೆ. ಆ್ಯಂಡ್ ಎಲ್ಲೋ ಕಡೆ ಬೇರೆ ಕಡೆ ನೀವು ನೋಡ್ದಂಗಿದ್ರೆ ಎಂತಾರೆ ಡೆಡಿಕೇಟೆಡಾಗಿ ನವೋದಯಗೋಸ್ಕರ ಕೊಡಲ್ಲ, ನಾರ್ಮಲಾಗಿ ಸ್ಕೂಲ್ ಟ್ಯೂಷನ್ಸ್ ಥರ ಒಂದು ಬುಕ್ ತೊಗೊಂಡು ಹೇಳ್ಕೊಡ್ತಿರ್ತಾರೆ. ಡೆಡಿಕೇಟೆಡಾಗಿ ಅದಕ್ಕೋಸ್ಕರ ಅಂತ ತೊಗೊಂಡ್ರೆ ಒಂದು ಒಳ್ಳೆ ಇದು ಸಿಗುತ್ತೆ. ಆ್ಯಂಡ್ ಮೇಯ್ನ್ ಥಿಂಗ್, ಕೋಚಿಂಗ್ ಎಲ್ಲ ಸೈಡಿಗೆ ಬಿಟ್ರು ನಿಮ್ಮ ಮಕ್ಕಳು ಮ್ಯಾಥ್ಸಲ್ಲಿ ಏನಿರುತ್ತಲ್ಲ ಅದರಲ್ಲಿ ಒಂದು ಲೆವೆಲ್ ಅಪ್ ಹೋಗ್ತಾರೆ. ನಾರ್ಮಲ್ ಇರೋದಕ್ಕಿಂತ ಒಂದು ಲೆವೆಲ್ ಮೇಲೆ ಹೋಗ್ಬೇಕಂತಂದರೆ ಕೋಚಿಂಗ್ ತೊಗೊಳ್ಳಿ. ಆ್ಯಂಡ್ ನವೋದಯ ಎಕ್ಸಾಮಿಗೆ ಕೂಡ ಅದನ್ನೇ, ಏನಿಲ್ಲ, ನಿಮ್ಮದು ಮಕ್ಕಳು ಏನು ಲೆವೆಲ್ ಇದ್ದಾರೆ ಅದಕ್ಕಿಂತ ಒಂದು ಸ್ಟೆಪ್ ಮೇಲೆ ಹೋಗಬೇಕು. ಸ್ಕೂಲ್ಸಲ್ಲಿ ಪರ್ಫಾರ್ಮೆನ್ಸಲ್ಲಿ ಹೆವಿ ಇಂಪ್ರೂವ್ ಆಗ್ತಾರೆ ಈಗ ಎಕ್ಸಾಮ್ಗಳು ಅಪಿಯರ್ ಆಗೋದ್ರಿಂದ.
ಹಾಂ, ನಮಸ್ತೆ ಸರ್. ನಮ್ಮ ಮಗು ಇಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದಾರೆ. ನವೋದಯ ಸ್ಕೂಲ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಇದೆ. ಪ್ರಿಪೇರ್ ಆಗಿದ್ದಾರೆ, ಚೆನ್ನಾಗಿ ಮಾಡಲಿ, ಆಲ್ the best.
Sir, ನನ್ನ ಹೆಸರು ನಾಗಭೂಷಣ್ ಅಂತ. ನನ್ನ ಮಗ ನವೀನ್ ಕುಮಾರ್ ಅಂತ ಇಲ್ಲೇ ಓದ್ತಾ ಇದ್ದಾರೆ. ಯಾವುದು ನವೋದಯ ಸ್ಕೂಲು ಇದು ಚೆನ್ನಾಗಿ ಅವರು ಇದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಗುಡ್ ಪರ್ಫಾರ್ಮೆನ್ಸು. ಲಿಖಿತ್ ಸರ್ ಅಂತ ಎಲೆಕ್ಟ್ರಾನಿಕ್ ಸಿಟಿ ಕೋಣಪ್ಪ ನಗರ. ಒಳ್ಳೆ ಗುಡ್ ಪರ್ಫಾರ್ಮೆನ್ಸು, ಒಳ್ಳೆ ತೇರ್ಗಡೆಯಾಗಿ ಬಂದಿದ್ದಾರೆ. ಅದರಿಂದಾಗಿ ನಾವು ಸೇರಿಸಿದ್ವಿ. All the best sir.
ನಮಸ್ತೆ, ನಮ್ಮ ಹೆಸರು ದೇವೇಂದ್ರ ಚೌಗಲೆ ಅಂತೇಳಿ. ಬೇಸಿಕಲಿ ನಾವು ಬೆಲ್ಗಾಮ್ ಡಿಸ್ಟಿಕ್ದವರು. ಇಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಮಗ ವ್ಯೋಮ್ ಅಂತೇಳಿ ಈ ವರ್ಷ ನಾವು ಅವನಿಗೆ ಪ್ರಿಪೇರ್ ಮಾಡಿದ್ದೀವಿ. ಸೊ ಇದರಲ್ಲಿ ಪ್ರಿಪೇರ್ ನಾವು ಮಾಡೋಸಕ್ಕಿಂತ I will say like thank to Nikhil Prince Navodaya coaching centre ಅಂತ ಇದೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಸೊ ತುಂಬ ಚೆನ್ನಾಗಿ ಕೋಚಿಂಗ್ ಮಾಡಿದ್ದಾರೆ. ಹುಡುಗರನ್ನ ಅಷ್ಟೇ ಪ್ರಿಪೇರ್ ಮಾಡಿದ್ದಾರೆ, ಹುಡುಗರು ಅಷ್ಟೇ ಪ್ರಿಪೇರ್ ಆಗಿದ್ದಾರೆ. ಸೊ ನಮ್ಗೆ ಹೋಪ್ ಇದೆ, ಮಗನೂ ಸೆಲೆಕ್ಟ್ ಆಗ್ಬೋದು, ಅವ್ರ ಜೊತೆ ಇರೋರು ಅವರು ಸೆಲೆಕ್ಟ್ ಆಗ್ತಾರೆ. ಯಾಕಂದರೆ ಆ ಥರ ಕೋಚಿಂಗ್ ಕೊಟ್ಟಿದ್ದಾರೆ. ಸೊ ನವೋದಯ ಅನ್ನೋದು ಇದು ನಾಟ್ ಇದು ಏನೋ ಸ್ಮಾಲ್ ಸ್ಕೂಲ್ ಅಲ್ಲ, it is a big school. Thousands together people, students are writing the exam. So there is a competition will be there, like, and childrens also get prepared on that. And once again, I will say like thanks to Nikhil and then Prince Coaching Center for the preparation of the student. Thank you.
ನನ್ನ ಹೆಸರು ತಿಮ್ಮರಾಯಪ್ಪ ಅಂತೇಳಿ, ನಾವು ಆನೇಕಲ್ಲು. ಸೊ ನಮ್ಮ ಮಗಳು ಇದೆಲ್ಲ ತನ್ವಿಕಾಶ್ರೀ ಅಂತ ಇದೆಲ್ಲ ಫಿಫ್ತ್ ಸ್ಟ್ಯಾಂಡರ್ಡ್ ಆಗಿದೆ. ನವೋದಯದಲ್ಲಿ ಕೋಚಿಂಗ್ ಬಂದು ಆನೇಕಲ್ಲಿಂದ ಮಹೇಶ್ ಸರ್ ಅಂತ ಇದ್ದಾರೆ. ಸೊ ಕೋಚಿಂಗ್ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನೋಡಬೇಕು, ಯಾಕಂದರೆ ನಾವು ಎಲ್ಲ ಮಕ್ಕಳು ಚೆನ್ನಾಗಿ ಓದ್ತಾರೆ ಅಂತ ಹೇಳ್ಕೊತೀವಿ. ಸೊ ನೋಡೋಣ, ಯಾರ್ಯಾರು ಹಣೆ ಬರ ಹೆಂಗಿದೆ ಏನಂತ ಹೇಳೋಕ್ಕಾಗಲ್ಲ. ಸೊ ಚೆನ್ನಾಗಿದೆ. ಮಹೇಶ್ ಸರು ತುಂಬ ಅವರು ಒಂದು 10 ವರ್ಷದಿಂದ ಮಾಡಿದ್ದಾರೆ ನಮ್ಗೆ ಗೊತ್ತಿರೋಂಗೆ. ಸೊ ಒಂದು ವರ್ಷಕ್ಕಿಲ್ಲ ಅಂದರೂ ಒಂದು 10 ಮಕ್ಕಳು, 6 ಮಕ್ಕಳು, 5 ಮಕ್ಕಳು ಆ ಥರ ಪಾಸ್ ಆಗ್ತಾನೆ ಇದ್ದಾರೆ. ಅವ್ರದ್ರಲ್ಲಿ ಪರವಾಗಿಲ್ಲ. ಸೊ ನಾವು ಎಲ್ಲ ತಿಳ್ಕೊಂಡು ನೋಡಿಕೊಂಡು ಅವ್ರ ಹತ್ರನೇ ಟ್ಯೂಷನ್ಗೆ ಹಾಕಿದ್ದೀವಿ, ಕೋಚಿಂಗ್ ಎಲ್ಲ ಮಾಡಿದ್ದಾರೆ. ನೋಡೋಣ, ಇವತ್ತು ಎಕ್ಸಾಮ್ ಎಲ್ಲ ಬರ್ದು ಪಾಸ್ ಆದರೆ ತುಂಬ ಒಳ್ಳೆಯದು ಅಂದ್ಕೊತೀನಿ. ಚೆನ್ನಾಗೈತೆ. Thank you.
ನಾರ್ಮಲಾಗಿ ಈ ಥರ ಎಂಥರ ಎಕ್ಸಾಮ್ಸ್ ಎಲ್ಲ ಬಂದುಬಿಟ್ಟು ಟ್ವೆಲ್ತಿಗೆ ಬರೀತಾರೆ, CET, JEE ಅಂತ ಹೇಳ್ಬಿಟ್ಟು. ಅಲ್ಲಿಗೆ ಹೋಗಿ ಮಕ್ಕಳು 12ನೇ ಕ್ಲಾಸ್ಗೆ ಹೋಗಿ ಫಸ್ಟ್ ಟೈಮ್ ಎಕ್ಸಾಮ್ ಕೊಟ್ಟು ಭಯ ಬೀಳೋ ಬದಲು ಈಗ 5ನೇ ಕ್ಲಾಸ್ಗೆ ಬರೀತಿದ್ದಾರೆ ಅಂತಂದರೆ it's actually best. ಆಮೇಲೆ ಯಾರ್ಯಾರ ಪೇರೆಂಟ್ಸು ಇದಕ್ಕೋಸ್ಕರ ಎಲ್ಲಿ ಅಂತಾರೆ, ನಮ್ಮ ಮಕ್ಕಳು ಒಂದು ಎಕ್ಸಾಮ್ ಬರೀಲಿ ಅಂತ ಏನು ಮಾಡ್ತಿದಾರಲ್ಲ, that's one of the best thing parents can do to their childrens ಅಂತ. And all the very best to all the students. ಇನ್ನೊಂದು ನವೋದಯಗಂತ ಸೆಲೆಕ್ಟ್ ಆದರೆ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಸಿಗುತ್ತೆ ಆ್ಯಂಡ್ ಇಂಡಿಪೆಂಡೆಂಟಾಗಿ ಬೆಳೀತಾರೆ, ಅಪ್ಪ ಅಮ್ಮನ ಬಿಟ್ಟು ದೂರ ಬೆಳೀತಾರೆ. ಆ್ಯಂಡ್ ಯಾರ್ಯಾರಿಗೆ ಸಿಗಲ್ಲ, ಬಟ್ ಅವ್ರಿಗೆ ಎಕ್ಸಾಮ್ ಅಪಿಯರ್ ಆಗಿರೋದ್ರಿಂದ ಒಂದು ಧೈರ್ಯ ಬರುತ್ತೆ. CET exams ಎಲ್ಲ ಕ್ಲಿಯರ್ ಮಾಡ್ಬೇಕಾದ್ರೆ ಹೊಸದು ಅನ್ಸಲ್ಲ, ಆರಾಮಾಗಿ ಇಂಜಿನಿಯರಿಂಗ್ ಸೀಟ್ಸ್ಗೋಸ್ಕರ ಅವ್ರಿಗೆ ಈಸಿ ಆಗುತ್ತೆ. All the best to everyone. And ಯಾರ್ಯಾರು ಪೇರೆಂಟ್ಸ್ ಸಪೋರ್ಟ್ ಮಾಡಿದಾರಲ್ಲ, ಅವ್ರಿಗೆಲ್ಲ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅಕಾಡೆಮಿ ಹೆಸರು ಮತ್ತೆ ಎಲ್ಲಿ ಬರುತ್ತೆ ಸರ್ ಅದು?
ನಾವು ಆ್ಯಕ್ಚುಲಿ ಕೋಚಿಂಗ್ ಬಂದುಬಿಟ್ಟು ನಮ್ಮ ದೊಡ್ಡ ತೊಗರಲ್ಲಿದೆ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಸೊ there ನಮ್ಮ ಇದು ಬಂದುಬಿಟ್ಟು KJ educational trust ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ
ಎಷ್ಟು ದಿನದಿಂದ ಕೋಚಿಂಗ್ ಕೊಡ್ತಿದ್ದೀರಿ ಸರ್?
ನಾವು ಒಂದು 11 ಇಯರ್ಸ್ ಆಯಿತು ಸರ್ ಕೋಚಿಂಗ್ ಕೊಡ್ತಾ. ದೊಡ್ಡ ತೊಗರಲ್ಲಿ ಬರುತ್ತೆ ಆ್ಯಂಡ್ 11 ಇಯರ್ಸಿಂದ ಇಲ್ಲಿವರೆಗೂ ಸಕ್ಸಸ್ಫುಲ್ಲಾಗಿ ನಡೀತಿದೆ.
ಈಗ ನಾರ್ಮಲ್ ಆಗಿ ಎಕ್ಸಾಮ್ ಬರ್ಬೇಕಾದ್ರೆ ಮಕ್ಕಳು ಭಯ ಬೀಳ್ತಾರೆ.
ಓಕೆ,
ಅದಕ್ಕೆ ಯಾವ ರೀತಿ ನೀವು ನವೋದಯ ಎಕ್ಸಾಮ್ ಅನ್ನೋದು ಒಂದು ದೊಡ್ಡ ಎಕ್ಸಾಮು, ಲಕ್ಷಾಂತರ ಜನ ಬರೀತಾರೆ ಕರ್ನಾಟಕದಲ್ಲಿ.
ಮೇಯ್ನ್ ಏನಂತಂದರೆ, ಹೌದು ಹೌದು ಸರ್,
ಯಾವ ರೀತಿ ನೀವು ಟ್ರೈನಿಂಗ್ ಕೊಟ್ಟಿದ್ರಿ ನಿಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಮತ್ತೆ ಮಕ್ಕಳಿಗೆ ಯಾವ ರೀತಿ ಒಂದು
ಮೇಯ್ನ್ ಏನಂದರೆ ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ 11 ಇಯರ್ಸಿಂದ. ಸೊ 11 ಇಯರ್ಸಿಂದ ಒಂದೊಂದೇ ಒಂದೊಂದೇ ವರ್ಷ ಹೆಂಗೆ ಹೆಂಗೆ ಹೋಗ್ತಾ ಬರ್ತಿರ್ತೀವಿ, ಏನೇನು ಅಪ್ಡೇಟ್ಸ್ ಆಗ್ತಿರುತ್ತೆ. ಆ್ಯಂಡ್ ಇನ್ನೊಂದು ಕೋಚಿಂಗ್ ತೊಗೊಳೋದ್ರಿಂದ ನಾರ್ಮಲಾಗಿ ಮಕ್ಕಳು ಮನೇಲಿ ಓದೋದಕ್ಕಿಂತ ಕೋಚಿಂಗ್ ಬಂದು ಓದೋದ್ರಿಂದ ಪರ್ಫೆಕ್ಟ್ ಗೈಡೆನ್ಸ್ ಸಿಗುತ್ತೆ. ಆ್ಯಂಡ್ ಎಲ್ಲೋ ಕಡೆ ಬೇರೆ ಕಡೆ ನೀವು ನೋಡ್ದಂಗಿದ್ರೆ ಏನಂತಾರೆ, ಡೆಡಿಕೇಟೆಡಾಗಿ ನವೋದಯಗೋಸ್ಕರ ಕೊಡಲ್ಲ, ನಾರ್ಮಲಾಗಿ ಸ್ಕೂಲ್ ಟ್ಯೂಷನ್ಸ್ ಥರ ಒಂದು ಬುಕ್ ತೊಗೊಂಡು ಹೇಳ್ಕೊಡ್ತಿರ್ತಾರೆ. ಡೆಡಿಕೇಟೆಡಾಗಿ ಅದಕ್ಕೋಸ್ಕರ ಅಂತ ತೊಗೊಂಡ್ರೆ ಒಂದು ಒಳ್ಳೆ ಇದು ಸಿಗುತ್ತೆ. ಆ್ಯಂಡ್ ಮೇಯ್ನ್ ಥಿಂಗ್, ಕೋಚಿಂಗ್ ಎಲ್ಲ ಸೈಡಿಗೆ ಬಿಟ್ರು ನಿಮ್ಮ ಮಕ್ಕಳು ಮ್ಯಾಥ್ಸಲ್ಲಿ ಏನಿರುತ್ತಲ್ಲ ಅದರಲ್ಲಿ ಒಂದು ಲೆವೆಲ್ ಅಪ್ ಹೋಗ್ತಾರೆ. ನಾರ್ಮಲ್ ಇರೋದಕ್ಕಿಂತ ಒಂದು ಲೆವೆಲ್ ಮೇಲೆ ಹೋಗ್ಬೇಕಂತಂದರೆ ಕೋಚಿಂಗ್ ತೊಗೊಳ್ಳಿ. ಆ್ಯಂಡ್ ನವೋದಯ ಎಕ್ಸಾಮಿಗೆ ಕೂಡ ಅದನ್ನೇ, ಏನಿಲ್ಲ, ನಿಮ್ಮದು ಮಕ್ಕಳು ಏನು ಲೆವೆಲ್ ಇದ್ದಾರೆ ಅದಕ್ಕಿಂತ ಒಂದು ಸ್ಟೆಪ್ ಮೇಲೆ ಹೋಗಬೇಕು. ಸ್ಕೂಲ್ಸಲ್ಲಿ ಪರ್ಫಾರ್ಮೆನ್ಸಲ್ಲಿ ಹೆವಿ ಇಂಪ್ರೂವ್ ಆಗ್ತಾರೆ ಈಗ ಎಕ್ಸಾಮ್ಗಳು ಅಪಿಯರ್ ಆಗೋದ್ರಿಂದ.
Okay sir.
ನಮ್ಮ ಹೆಸರು ವಸಂತ್ ಅಂತ.
ನಮ್ಮ ಮಗಳು ಹೆಸರು ಶ್ರಾವಣಿ ಅಂತ. ಇಲ್ಲಿ ಎಕ್ಸಾಮ್ ಬರ್ಸಕ್ಕೆ ಬಂದಿದ್ದೀವಿ. ಅವಳಿಗೆ ಟ್ರೈನಿಂಗ್ ಎಲ್ಲಿ ಕೊಡಿಸಿದ್ದೀವಪ್ಪ ಅಂತಂದರೆ, ನಾವು ಜಿಗಣಿಯಿಂದ ಬಂದಿದ್ದೀವಿ. ಜಿಗಣಿಯಲ್ಲಿ ಸರಸ್ವತಿ ನವೋದಯ ಕೋಚಿಂಗ್ ಸೆಂಟ್ರಲ್ಲಿ ಕೋಚಿಂಗ್ ಕೊಡಿಸಿದ್ದೀವಿ. ಅವರು ತುಂಬ ಚೆನ್ನಾಗಿ ಕೋಚಿಂಗ್ ಕೊಟ್ಟಿದ್ದಾರೆ. ಈ ಕೋಚಿಂಗ್ ಕೊಡಿಸೋ ಉದ್ದೇಶ ಏನಪ್ಪ ಅಂತಂದರೆ, ಡೈರೆಕ್ಟಾಗಿ ಎಕ್ಸಾಮ್ ಬಂದುಬಿಟ್ರೆ ಭಯ ಬೀಳ್ತಾವೆ ಹುಡುಗರು. ಮುಂದಿನ ದಿನಗಳಲ್ಲಿ PUC ಆದಮೇಲೆ CET, NEET, JEE ಬರ್ಸೋದು ಅವಾಗ ಕಷ್ಟಪಡೋಕ್ಕಿಂತ ಇವತ್ತಿನ ದಿವಸದಲ್ಲಿ ಈ ಕೋಚಿಂಗ್ ಕೊಡಿಸಿದ್ರೆ ಮುಂದಿನ ದಿನಗಳಲ್ಲಿ ಈಸಿ ಆಗುತ್ತೆ ಒಂದು. ಎರಡನೇದಾಗಿ ಮಕ್ಕಳಿಗೆ ಮ್ಯಾಥಮೆಟಿಕ್ಸ್ ಅನ್ನೋದು ಫೌಂಡೇಶನ್ ಇದೆಯಲ್ಲ, ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಆ ಫೌಂಡೇಶನ್ನು ಮುಂದೆ ಸ್ಕೂಲಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾರೆ. ಮತ್ತು ಮುಂದೆ ಈ ಒಂದು ಕೋಚಿಂಗ್ ಸೆಂಟ್ರಿಂದ ಸೆಲೆಕ್ಷನ್ ಆಗಿ ಹೋದರೆ, PUC Navodaya ಕೋಚಿಂಗಲ್ಲಿ ಸೆಲೆಕ್ಷನ್ ಆಗಿ ಹೋದರೆ, ನವೋದಯ ಸ್ಕೂಲಲ್ಲಿ ಜವಾಹರ್ಲಾಲ್ ನೆಹರು ಇದರಲ್ಲಿ ಮುಗಿಸಿದ್ರೆ ಅದರಲ್ಲಿ ಒಂದು JEE ಆಗಲಿ, ನೀಟ್ ಆಗಲಿ, ಇದರಲ್ಲಿ CET ಆಗಲಿ, ಅಲ್ಲಿ ಒಂದು ರ್ಯಾಂಕ್ ಒಂದು ಒಳ್ಳೆಯ ರೀತಿಯಲ್ಲಿ ಸೀಟ್ ದೊರಕ್ಬೋದು ಅನ್ನುವಂಥ ಉದ್ದೇಶದಿಂದ ಸೇರಿಸಿರ್ತೀವಿ. ಸರಸ್ವತಿ ನವೋದಯ ಕೋಚಿಂಗಿಂದ ಒಂದು ಸುಮಾರು ಒಂದು 40 ಜನ ಬಂದಿದ್ದಾರೆ. ಒಂದು ಒಳ್ಳೆ ಚೆನ್ನಾಗಿ ಕೋಚಿಂಗ್ ಕೊಟ್ಟಿದ್ದಾರೆ. ಎಲ್ಲ ಹುಡುಗರು ಚೆನ್ನಾಗಿ ಬರೀತಾರೆ. ಸುಮಾರು ಜನ ಆಗ್ಬೋದು ಅನ್ನೋಂಥ ಒಂದು ಆಶಾಭಾವನೆ ಇದೆ. ಆಲ್ the best ಎಲ್ಲ ಸ್ಟೂಡೆಂಟಿಗೆ ನಮ್ಮ ಕಡೆಯಿಂದ ಹೇಳ್ತಾ.